ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಕಾಮಗಾರಿಯನ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಡಾಂಬರೀಕರಣ ರಸ್ತೆಯನ್ನಾಗಿ ಮಾಡಿಕೊಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರ ನೇತೃತ್ವದಲ್ಲಿ ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮ ಪಂಚಾಯಿತಿ ಕಚೇರಿಗೆ ತೆರಳಿ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳಾದ ಸಂತೋಷ್ ಹೂಗಾರ್ ಅವರಿಗೆ ರೈತ ಸಂಘದ ಪದಾಧಿಕಾರಿಗಳು ಈ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಮನವಿ ಪತ್ರ ಸ್ವೀಕರಿಸಿದ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿ ಸಂತೋಷ್ ಹೂಗಾರ್ ರವರು ನಿಮ್ಮ ಮನವಿ ಪತ್ರವನ್ನ ಮೇಲಾಧಿಕಾರಿಗಳಿಗೆ ಕಳಿಸಿ ಕೊಡುವುದಾಗಿ ಭರವಸೆ ನೀಡಿದರು. ಈ ವೇಳೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಮಾತನಾಡಿ, ಯರೇಹಂಚಿನಾಳ ಗ್ರಾಮದ ಸೀಮೆಯವರೆಗೂ ಯರೇಹಂಚಿನಾಳ ಗ್ರಾಮದ ರಸ್ತೆ ಕಾಮಗಾರಿ ಜೊತೆಗೆ ಡಾಂಬರೀಕರಣ ಪೂರ್ಣಗೊಂಡಿದ್ದು ಕೊನೆಗೆ ಈ ರಸ್ತೆ ಮರು ಡಾಂಬರೀಕರಣ ಮಾಡುವ ಹಂತಕ್ಕೆ ಬಂದರೂ ಕೂಡ ತಾಲೂಕಿನ ಕೊಟುಮಚಗಿ ಸೀಮೆಗೆ ಹೊಂದಿಕೊಂಡ ರಸ್ತೆ ಕಾಮಗಾರಿಯನ್ನ ಮಾಡಿರುವುದಿಲ್ಲ. ಶೀಘ್ರದಲ್ಲಿ ಈ ರಸ್ತೆ ಕಾಮಗಾರಿಯನ್ನು ಹಾಗೂ ಡಾಂಬರೀಕರಣವನ್ನು ಈ ಭಾಗದ ಜನಪ್ರತಿನಿಧಿಗಳು ಮಾಡಿ ಸಾರ್ವಜನಿಕರಿಗೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ, ವಿದ್ಯಾರ್ಥಿಗಳಿಗೆ, ಮುಖ್ಯವಾಗಿ ಪ್ರಯಾಣಿಕರಿಗೆ ಓಡಾಡಲು ಈ ರಸ್ತೆ ತುಂಬಾ ಅನುಕೂಲವಾಗಿದೆ. ಶೀಘ್ರದಲ್ಲಿ ಈ ರಸ್ತೆ ಕಾಮಗಾರಿ ಡಾಂಬರೀಕರಣ ರಸ್ತೆಯನ್ನಾಗಿ ಮಾಡಿಕೊಡಬೇಕು ಎಂದು ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ. ಈ ರಸ್ತೆ ಕಾಮಗಾರಿ ಮಾಡಿಕೊಡದಿದ್ರೆ ಮುಂದಿನ ದಿನಮಾನದಲ್ಲಿ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ರೈತ ಸಂಘದ ಸದಸ್ಯರಾದ ಮುತ್ತಪ್ಪ ಯಲ್ಬುರ್ಗಿ ಇವರು ಮಾತನಾಡಿ ಅಧಿಕಾರಿಗಳಿಗೆ ಎಚ್ಚರಿಸಿದರು. ವರದಿ ಅಂದಪ್ಪ ಕೋಳೂರ್, ಗದಗ್.
ಕ್ಲಿಯರ್ ಬರ್ತಾ?
ಆಯ್ತು.
ಇಂದು ನಮ್ಮ ಕೋಟುಂಚಿಲಿಂದ ಯರೇಹಂಚಿನಾಳ ಗ್ರಾಮದವರಿಗೆ ಆ ರಸ್ತೆ ಅಭಿವೃದ್ಧಿ ಕೆಲಸ, ಡಂಬರ ಕೆಲಸ ಏನಂದ್ರೆ ಇವತ್ತು ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆಯೊಳಗ ಹಾಕ್ಬೇಕಂತ ನಮ್ಮ ಎಲ್ಲೇ ಕೋಟುಂಚಿ ಗ್ರಾಮ ಪಂಚಾಯತಿ ಇವರಿಗೆ ಪಿ ಡಿ ಅವ್ರಿಗೆ ನಾವು ಅರ್ಜಿ ಮನವಿ ಸಲ್ಸಾಕತ್ತೀವಿ. ಆಮೇಲೆ ಆ ಕಡೆಯಿಂದ ಎರೆಂಚಾಳದಿಂದ ಅರ್ಧ ಅವರು ಏನ ಯರೇಹಂಚಿನಾಳ ಸೀಮೆವರೆಗೆ ಆಗೈತೆ. ಅದು ಏನು ಎಲ ಯಲಬುರ್ಗಾ ಕ್ಷೇತ್ರಕ್ಕೆ ಬರೋದು, ಇದು ರೋಣ ಕ್ಷೇತ್ರಕ್ಕೆ ಬರೋಂತ ರಸ್ತೆನ ಇವತ್ತು ಏನ್ ಮನವಿ ಸ್ವೀಕಾರ ಮಾಡ್ಕೊಂತಾರ, ಅವ್ರು ಏನ್ ಕಳಿಸ್ತಾರೋ, ಏನ್ ಎಮ್ ಎಲ್ ಎ ಕಳಿಸ್ತಾರೋ, ಏನ್ ಮೇಲಾಧಿಕಾರಿ ಕಳಿಸ್ತಾರೋ, ಡಿ ಸಿ ಕಳಿಸ್ತಾರೋ, ಅವ್ರು ಇದ್ರ ಒಳಗೆ ಈ ವಿಚಾರದ ಬಗ್ಗೆ ಆದ್ರೆ ಇದ್ರ ಮ್ಯಾಗ ಹೆಚ್ಚು ಗಮನ ಹರಿಸಿ ಆ ರಸ್ತೆ ಮಾಡಂತ ವ್ಯವಸ್ಥೆ ಆಗ್ಬೇಕು. ಮುಂದೆ ಆ ರಸ್ತೆ ಮಾಡಿ ಮುಂದೆ ಸಾರ್ವಜನಿಕರಿಗೆ ಬಸ್ ಓಡಾಡಿದ್ರೆ ಗೌರ್ಮೆಂಟ್ಗೆ ಲಾಭ ಆಗುತ್ತೆ, ಎಲ್ಲದಕ್ಕೂ ಲಾಭ ಆಗುತ್ತೆ. ಬರೀ ಹೊಲ ಕಷ್ಟ ಸೀಮಿತ ಆಗಿ ಆಗ್ಬಾರ್ದು. ಎಲ್ಲ ಇವತ್ತೇನು ಬಿಜಾಪುರ ಕಡೆಗೆ ಹೋಗಾರ್ಗೆ, ತಗಡ ಕೊಪ್ಪಳ ಬಳ್ಳಾರಿ ಹೋಗಾರ್ಗೆ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂದು ನಮ್ಮ ರೈತ ಸಂಘದಿಂದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಳ್ಳೂರಾದ ನಾವು ಇವತ್ತು ನಾವು ಇಲ್ಲಿ ಮನವಿ ಸಲ್ಲಿಸ್ತೀವಿ. ಅವ್ರಿಗೆ ಮನವಿ ಪ್ರಕಾರ ಮನವಿ ಸ್ವೀಕಾರ ಮಾಡ್ಕೊಂಡು ಅವ್ರಿಗೆ ಎಲ್ಲಿ ಕಳಿಸ್ತಾರ ಪಿ ಡಿ ಅವರು ಇದ್ರ ಬಗ್ಗೆ ಹೇಳಿಕೆ ಕೊಡ್ಬೇಕಂತ ನಾನು ಕೇಳ್ಕೊಂತೀನಿ ಅವರಲ್ಲಿ.
ಏನಿಲ್ಲ, ಇವಾಗ ಅಂದಪ್ಪ ಅವರು ಇದನ್ನ ಕೊಟ್ಟಿದ್ದಾರೆ, ಮನವಿ ಕೊಟ್ಟಿದ್ದಾರೆ. ಮೊದಲು ಇದನ್ನ ನಮ್ಮ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ, ನಮ್ಮ ಗ್ರಾಮ ಪಂಚಾಯತಿ ಕಮಿಟಿ ಇದೆ, ಸೊ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಮುಂದೆ ಅವರು ಮೀಟಿಂಗ್ ಮಾಡಿ ಅದನ್ನ ಮುಂದೆ ಸಂಬಂಧಪಟ್ಟಂತ ಇಲಾಖೆ ಕಳಿಸ್ಕೊಡ್ತೀವಿ.
ಮೀಟಿಂಗ್ ಮಾಡ್ರಿ, ಅದಕ್ಕೇನೈತಿ ಆಮೇಲೆ ಬರೇ ನಮ್ಗೆ ಇಷ್ಟ ಇಲಾಖೆ ಕಳ್ಸ್ರಿ. ಆಮೇಲೆ ಬರೇ ಇದು ಅರ್ಜಿ ಕೊಡೋದು ಅಷ್ಟ ಆಗ್ಬಾರ್ದು.
ಆಯ್ತು,
ಅದ್ ಮುಂದ ಏನೈತಿ ಅದೊಂದ್ ಕಾಪಿನ ಹಾಕ್ರಿ, ಮುಂದೆ ಎಲ್ಲಿ ಕಳ್ಸ್ಯಾರ ಅನ್ನೋದು ಏನೈತಿ ಸರಿಪಡ್ಸಂತ ವಿಚಾರ ಇರ್ಲಿ.
ನಿಮಗೂ ಒಂದು ಹಾಕ್ತೀವಿ ರಿಪ್ಲೈ. ಆಯ್ತು,
ಇವತ್ತು ಏನೋ ಒಂದ್ ಮಾಡ್ಕೊಂಡ್ ಅದು ಒಂದು ಗ್ರಾಮಕ್ಕೆ ಬರೇ ಹೊಲಕ್ಕೆ ಹೋಗೋದು ಅಷ್ಟಲ್ಲಿ ಎಲ್ಲಾ ಸಾರ್ವಜನಿಕ ಅನುಕೂಲ ಆಗ್ಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ.
ಒಳ್ಳೆ ಆಯ್ತು, ಧನ್ಯವಾದ.
ಗದಗ ತಾಲೂಕಿನ ಕೋಟುಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಅನೇಕ ಬಾರಿ ಜೆ ಎಸ್ ಪಾಟೀಲ್ ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಜೆ ಎಸ್ ಪಾಟೀಲ್ ಪಾಟೀಲ್ರಿಗೆ ಅನೇಕ ಬಾರಿ ಇದನ್ನ ಮನವಿ ಸಲ್ಲಿಸಿವಿ. ಬಂಡಿ ಕಳಕಪ್ಪರಿಗೆ ಹಿಂದೆ ಇದ್ದ ಶಾಸಕರಿಗೆ ಬಂಡಿ ಕಳಕಪ್ಪರಿಗೆ ಸಲ್ಲಿಸಿವಿ. ಈ ಸದ್ಯಕ್ಕೆ ಜೆ ಎಸ್ ಪಾಟೀಲ್ರು ಇವತ್ತು ಚಾಲ್ತಿಯಲ್ಲಿದ್ದಾರೆ. ಈಗ ಇದನ್ನೇನು ರೋಡ್ ಇನ್ನು ಇನ್ನೂವರೆಗೆ ಆದ್ರೂ ಅವ್ರು ಸುಧಾರಣೆ ಮಾಡಿಲ್ಲ. ಶೀಘ್ರದಲ್ಲಿ ಈ ರಸ್ತೆನ ಮಾಡ್ಬೇಕು. ಈಗ ಎರೆಂಚಾಳದಿಂದ ತಮ್ಮ ಏನು ಯರೇಹಂಚಿನಾಳ ಕೊನೆ ಹದ್ದಿಗೆ ಬಂದೈತಿ, ಕೊಪ್ಪಳ ಜಿಲ್ಲೆ ಕುಕ್ನೂರ್ ತಾಲೂಕಿನ ಯರೇಹಂಚಿನಾಳ ಅಂದ್ರೆ ಇವತ್ತು ಕೊನೆ ಹದ್ದಿಗೆ ತಂದು ಬಿಟ್ರ ಈ ಗದಗ ಜಿಲ್ಲಾದ ತಾಲೂಕಿಂದ ಉಮಚಿಲಿಂದ ಇಲ್ಲಿ ತಂದು ಕೂಡ್ಸ್ಬಿಟ್ರ ಇಲ್ಲಿ ಬಸ್ ಓಡಾಟ ಪ್ರಯ ನಡಿತೈತಿ, ಬಸ್ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತ, ಎಲ್ಲರಿಗೂ ಸಾರ್ವಜನಿಕರು ಅನುಕೂಲ ಆಗುತ್ತ. ಇದು ಮೇನ್ ಮುಖ್ಯ ರಸ್ತೆ ಆಗುತ್ತ. ಶೀಘ್ರದಲ್ಲಿ ಇದನ್ನ ಮಾಡ್ಬೇಕು ಜೆ ಎಸ್ ಪಾಟೀಲ್ರು. ಈ ಶೀಘ್ರದಲ್ಲಿ ಮಾಡ್ಲಿಲ್ಲ ಅಂದ್ರೆ ಏನಾಕತಿ ಅಂದ್ರ ಜನರಿಗೆ ಸುತ್ತು ಬಳಸಿ ಓಡಾಡತ್ತ ಓಡಾಡಕತ್ತಾರ ಜನರು. ಒಂದನೇದಾಗಿ. ಎರಡನೇದು ಈ ಈ ಭಾಗದ ಒಂದು ಹೊಲ ಮನೆಗೆ ಬದುಕು ಮಾಡಕ ಬಾಳೆ ಮಾಡಕ ಅವ್ರಿಗೆ ಸುತ್ತ ಅನುಕೂಲ ಆಗತ್ತ. ಶೀಘ್ರದಲ್ಲಿ ಅವ್ರನ್ನ ಮಾಡ್ಬೇಕು. ಎಷ್ಟೋ ಸಲ ಮನವಿ ಕೊಟ್ಟಿವಿ, ನಿಮ್ಗೆ ಆಗತ್ತಂದ್ರ ಆಗತ್ತ ಅಂತ ಹೇಳ್ರಿ, ಆಗಲ್ಲ ಅಂದ್ರೆ ಒಂದು ಮಾಧ್ಯಮ ಮೂಲಕ ಆಗಲ್ಲ ಅಂತ ಹೇಳ್ಬಿಟ್ರಿ ಅಂದ್ರೆ ಇವತ್ತು ಜನರ ಕಡೆಗೆ ಒಂದು ಕೇಳೋದಾರ ಬಿಡ್ತಾರ. ಶೀಘ್ರದಲ್ಲಿ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ.